ಎ ಒನ್ ತಂಡ ಕುಕ್ಕಿಕಟ್ಟೆ ಮೊಗಲ್ನ ಆಜೇ ವರ್ಷದ ಈ ತಂಡ ಪಿಲಿತ ರಂಗ್ ಮಲ್ತದು ಲೋಬಾನ ಪಾಡ್ದು ಪಿಲಿತ ವೇಷನು ಪಿದಡ್ಪ ಒಂದುಲ್ಲ. ಈ ವಿಷಗಳಿಗೆ ಇತ್ತಂಡ ಅಮೃತಗಳಿಗೆ ಮಲ್ತದು ಮಾತ ದೈವ ದೇವೆರ್ಲ ಸಂಪೂರ್ಣ ಅನುಗ್ರಹ ಕೊರ್ತು ಒವುಲ ವಿಘ್ನ ಬರಂದೆ ವೇಷ ಪಾಡ್ದು ನಲ್ತದು ಎಲ್ಲೆ ರಾತ್ರೆ ವೇಷ ಗೆಪ್ಪ ಮುಟಲ ವಾ ಒಂಜಿ ತೊಂದರೆ ತೊಡಕು ಒವುಲ ಒಂಜಿ ನಮ್ಮ ವಾದ್ಯ ವೃಂದಗಾವಡು ಪಿಲಿತ ವೇಷಧಾರಿಲಾವಡು ನಮ್ಮೊಟ್ಟಿತ್ತಿನ ಜನಕುಲೆಗಾವಡು ವಾಹನಗಾವಡು ವಾ ರೀತಿಲ್ಲ ತೊಂದರೆ ಬರಂದಿ ಲೆಕ್ಕ ನಿರ್ವಿಘ್ನಡು ಜಯ ಪಾ ಪಾಡ್ದು ಅಂಚನೆ ಧನ ಪ್ರಾಪ್ತಿನ ರಾಶಿ ರಾಶಿ ಕೊರ್ದು ಈ ತಂಡ ನನ್ನ ಹೆಚ್ಚಿನ ಸಮಾಜ ಸೇವೆ ಮಲ್ಪುನಂಚಿನ ಭಾಗ್ಯನು ಕರುಣಿಸಾವಡು. ಅಂಚನೆ ನಮ್ಮ ತಂಡದ ಹಿರಿಯರಾಯಿನ ಅರ್ನ ಮಿತ್ರರಾಯಿನ ಜಯಕರ್ ಶೆಟ್ಟರಿನ ಎಂಕ್ ಜಯಕರ್ ಶೆಟ್ಟಿಗಾರನ ಎಂಕ್ ನೆನಪು ಅಂತಂದುಲ್ಲ. ಅರ್ನ ಆಶೀರ್ವಾದಲ ಈ ತಂಡದ ಮಿತ್ತೆ ಇಪ್ಪಡ ಪಂಡು ವಿಶೇಷವಾದ ಪ್ರಾರ್ಥನೆ ಮಲ್ತದು ಲೋಬಾನ ಸೇವೆಯನ್ನು ಪ್ರಾರಂಭ ಮಲ್ತದು ಪಿಲಿತ ನಲಿಕೆನು ಪ್ರಾರಂಭ ಮಲ್ತೊಂದುಲ್ಲ. ಅಂಚನೆ ಪೇಂಟರಾಯಿನ ಮೇರಡ ಅರುಣರಡ ಅಂಚನೆ ತಾಸೆ ವೃಂದದ ಪ್ರವೀಣರಡಲ ಅನುಮತಿ ಕೇನೊಂದು ಹಿರಿಯರಡ ಬೊಕ್ಕ ಮುಖ್ಯ ಅತಿಥಿಯಾಯಿನ ಭಾಗಯಾಯಿನ ಮಾತೆರಡಲ ವಿನಂತಿ ಮಲ್ತೊಂದು ನಿಗಳ ಸರ್ವೇರ್ನಲ ಆಶೀರ್ವಾದ ಪೂರ್ವಕವಾದ ಲೋಬನ ಕಾರ್ಯಕ್ರಮನು ಪ್ರಾರಂಭ ಮಾಡ್ಕೊಬಂದು ವಿಶೇಷವಾಯಿನ ಪ್ರಾರ್ಥನೆ. ವಿಶೇಷ
ಒಡೆ ಕೊಂಚ ಗೊತ್ತು ನಾವು.
ಸಂಜನಾ ಕಿರಣ್
ಸರ್ ಬನ್ನಿ ತುಂಬನೆ.
ತೇಜಣ್ಣ ತೇಜಣ್ಣ ರಜೆ ತೇಜಣ್ಣ
ಪಾಡ್ಲೆ ಪಾಡ್ಲೆ.
ಅದು ಲೋಬನ ಪಾಡ್ದು ಅಲ್ಲೇ
ತಾಸೆ ಪಾಡ್ಲೆ ಪಾಡ್ಲೆ ಪಾಡ್ಲೆ.